ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತಿಂಡಿ ಮಾಡಿ ಇನ್ನೇನು ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಮುಳುಗಬೇಕು. ಅಜ್ಜ ಚಾರು ಕಡೆ ನೋಡಿದ್ರು. ಯಾಕೋ ಹುಡುಗಿ ಮಂಕಾಗಿದ್ದಿದ್ದು ಗಮನಿಸಿದ್ರು. ಎಲ್ರೂ ಕೇಳಿಸ್ಕೊಳ್ಳಿ, ನಿನ್ನೆ ಊರ್ನಾಗ ಅನ್ನದಾಸೋಹ ಸಂದಾಗ್ ನಡ್ದೈತಿ. ನಿಮಗೆಲ್ಲ ಸಂದಾಗೆ ಗೊತ್ತೈತೆ ಈ ಜಗನ್ನಾಥ ಮಾತು ಕೊಟ್ಮ್ಯಾಕೆ ತಪ್ಪಕ್ಕಿಲ್ಲ ಅಂತ ಎನ್ನುವಾಗ ಬೀಬಿ ಚಾರು ಮುಖ ನೋಡಿದ. ಅವಳಿಗೆ ಈಗ ಮೂಡ್ ಸರಿಗಿಲ್ಲ ಅನ್ನೋದು ಅರಿತ. ಆದರೆ ಅಜ್ಜನ ಮಾತಿಗೆ ಚಾರು ಏನೂ ಪ್ರತಿಕ್ರಿಯೆ ನೀಡದಿದ್ದದ್ದು ಎಲ್ರಿಗೂ ವಿಚಿತ್ರ ಎನ್ನಿಸಿತು. ಏ ಹುಡುಗಿ, ಬಾ ಇಲ್ಲಿ ಎಂದು ಆವಾಜ್ ಹಾಕಿ ಕರೆದರು. ಒಮ್ಮೆ ಲಕ್ಕಿ ಮುಖ ನೋಡಿದ್ಲು. ಅವನು ಅವಳತ್ತ ನೋಡದೆ ಸುಮ್ಮನೆ ಇದ್ದ. ಹಾಗೆ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಅಜ್ಜನ ಮುಂದೆ ಬಂದು ನಿಂತಳು. ಅಜ್ಜ ಕೂಡ ಅವಳನ್ನ ನೇರವಾಗಿ ನೋಡಲಿಲ್ಲ, ಅವಳು ಅವರನ್ನ ನೇರವಾಗಿ ನೋಡಲಿಲ್ಲ. ಒಂದೆರಡು ನಿಮಿಷವಾದ ಮೇಲೆ ಅಜ್ಜನೇ ಸುಮಲತಾ ಕಡೆ ನೋಡಿ ಸನ್ನೆ ಮಾಡಿದ್ರು. ಚಾರುಣ್ಯ, ನಿಂಗೆ ಏನು ಬೇಕೋ ಕೇಳಮ್ಮ, ಅವರು ಇಲ್ಲ ಅನ್ನಲ್ಲ ಎಂದರು ಅಜ್ಜಿ. ನಾನು ಏನು ಕೇಳಿದ್ರೂ ಕೊಡ್ತೀರಾ ಅಜ್ಜ? ಕೇಳಿದವಳ ಮೇಲೆ ಎಲ್ಲರಿಗೂ ಅನುಮಾನ ಬಂದಿತ್ತು. ಈಕೆ ಏನು ಕೇಳಬಹುದು? ಅವಳ ಪ್ರಶ್ನೆಗೆ ಅಜ್ಜ ವಿಚಿತ್ರವಾಗಿ ನಕ್ಕರು. ಆಗ ಸುಮಲತಾರವರು, ಏನು ಮಾತು ಅಂತ ಕೇಳ್ತೀಯೇ, ಜಗನ್ನಾಥರು ಮಾತು ತಪ್ಪಲ್ಲ, ಕೇಳೆ ಎನ್ನಲು ಆ ಮಾತು ಅವರೇ ಹೇಳಲಿ ಎಂದಳು. ಅಜ್ಜನಿಗೆ ಕೋಪ ಬಂದಾಗಿತ್ತು. ಉರಿನೋಟದಲ್ಲಿ ಸುಡುವಂತೆ ನೋಡೋಕೆ ಶುರು ಮಾಡಿ, ಕೇಳಮ್ಮಿ ಎನ್ನಲು ಕೊಂಚ ನಕ್ಕ ಹುಡುಗಿ, ಸರಿ ಹಾಗಾದರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಮತ್ತೆ ಇಲ್ಲ ಅನ್ಬಾರ್ದು ಎನ್ನಲು ಮತ್ತೆ ಸಿಡುಕುತ್ತಾ ನೋಡಿದ್ರು. ಇತ್ತ ಬೀಬಿ ಮನಸ್ಸಲ್ಲೇ, ಮುಂಗೋಪೆ ಮುದುಕ ಸರಿಯಾಗಿ ಟ್ರಾಪ್ ಆಗ್ತಿದ್ದಾರೆ, ಈಗ ಏನು ಕೇಳ್ಬೋದು ಈ ಪ್ರಬಲೆ ಆಲೋಚಿಸಿದ. ಉತ್ತರ ಅವನಿಗೂ ಸಿಗ್ಲಿಲ್ಲ. ಅಜ್ಜನಿಗೆ ಬೆನ್ನು ಹಾಕಿ ಮಾತು ಶುರು ಮಾಡುತ್ತಾಳೆ. ಚಿಕ್ಕ ವಯಸ್ಸಿನಿಂದ ಒಂದು ಆಸೆ ಇತ್ತು, ನನಗೂ ಕಾಳಜಿ ತೋರೋ ಅಪ್ಪ, ಬೈದು ಊಟ ಮಾಡಿಸೋ ಅಮ್ಮ, ಕೊಂಚ ಜಗಳ ಮಾಡೋಕೆ ಅಕ್ಕ, ತರಲೆ ಮಾಡೋಕೆ ತಂಗಿ, ಅಪ್ಪ ಬೈದಾಗ ಮುದ್ದು ಮಾಡೋಕೆ ಚಿಕ್ಕಪ್ಪ, ತಮಾಷೆ ಮಾಡೋಕೆ ಚಿಕ್ಕಮ್ಮ, ಕತೆ ಹೇಳ್ತಾ ನಿದ್ದೆ ಮಾಡಿಸೋಕೆ ಅಜ್ಜ, ಅಜ್ಜಿ ಬೈದ್ರು ಅಂತ ಮುನಿಸ್ಕೊಂಡು ಚಾಡಿ ಹೇಳೋಕೆ ಅಜ್ಜ, ಹೀಗೆ ಪ್ರತಿ ಹೆಜ್ಜೆಯಲ್ಲೂ ಒಂದು ಪ್ರೀತಿ ತುಂಬಿದ ಕುಟುಂಬ ಇರಬೇಕು ಅನ್ಸೋದು. ಆದರೆ ಅಪ್ಪ ಅಮ್ಮ ನನ್ನ ಮೂವರೇ ಪ್ರಪಂಚ. ಏನು ಮಾಡೋದು? ಆ ಪ್ರಪಂಚದ ಮೇಲೂ ಕೆಟ್ಟ ದೃಷ್ಟಿ ಬಿತ್ತು. ಸಣ್ಣ ವಯಸ್ಸಲ್ಲೇ ಅಪ್ಪ ಅಮ್ಮ ಇಬ್ಬರು ಒಂದೇ ಸಲ ಬಿಟ್ಟೋದ್ರು. ಅದಾದಮೇಲೆ ಚಿಕ್ಕಪ್ಪ ಮತ್ತೆ ಅವ್ರ ಮಗಳು, ನನ್ನ ಹೊಸ ಪ್ರಪಂಚ ಆಯಿತು. ಆದರೆ ಆ ಪ್ರಪಂಚದ ಮೇಲೂ ಮತ್ತೊಂದು ಕೆಟ್ಟ ದೃಷ್ಟಿ ಬಿತ್ತು, ಅದು ಬೇರೆ ವಿಚಾರ. ಆದರೆ ಎಂದು ಅಜ್ಜನ ಕಡೆ ನೋಡಿ, ಪ್ರತಿ ಹಂತದಲ್ಲೂ ನನಗೆ ಬೇಕಾಗಿರೋದೇ ಕೈ ಮೀರಿ ಹೋಗ್ತಿತ್ತು. ಏನು ಗೊತ್ತಾ ಅಜ್ಜ, ಎಂದಾಗ ಅವಳ ಕಣ್ಣು ತುಂಬಿತ್ತು. ಅಜ್ಜನಿಗೆ ಅವಳ ಕಂಬನಿ ಕಂಡಿತ್ತು. ಪ್ರತಿ ಸಲ ನನ್ನ ಕೈ ಮೀರಿ ಹೋಗ್ತಾ ಇದ್ದಿದ್ದು ಪ್ರೀತಿ, ಮಮತೆ, ವಾತ್ಸಲ್ಯ, ವಿಶ್ವಾಸ, ನಂಬಿಕೆ ಎಂದು ಕಂಬನಿ ಹೊರೆಸಿಕೊಂಡವಳು. ಹಣ, ಆಸ್ತಿ, ಅಂತಸ್ತು ಯಾರ ಕೈಯಿಂದ ಯಾರಿಗೆ ಬೇಕಾದರೂ ಕ್ಷಣ ಮಾತ್ರದಲ್ಲೇ ಬದಲಾಗಬಹುದು. ಆದರೆ ನಾನು ಬಯಸ್ತಿರೋ ಯಾವತ್ತಿಗೂ ಬದಲಾಗದ ಪ್ರೀತಿ, ಮಮತೆ, ವಾತ್ಸಲ್ಯ, ವಿಶ್ವಾಸ, ನಂಬಿಕೆ ಎಂದು ಅವರ ಹತ್ತಿರ ಬರುವ ಚಾರು, ನಾನು ಗೆದ್ದೆ, ನಾಳೆಯಿಂದ ನೀವು ನ್ಯಾಯದ ಕಟ್ಟೆಲಿ ಕೂತು ಯಾರಿಗೂ ನ್ಯಾಯ ಹೇಳಬಾರ್ದು ಅಂತ ಕೇಳಬಹುದು ನಾನು ಎಂದಾಗ ಎಲ್ಲರೂ ವಿಚಿತ್ರವಾಗಿ ನೋಡ್ತಿದ್ರು. ಆದರೆ ಅದು ನನಗೆ ಬೇಕಿಲ್ಲ ಅಜ್ಜ, ನಾಳೆಯಿಂದ ನಿಮ್ಮ ಎಲ್ಲ ಆಸ್ತಿ ನನ್ನ ಹೆಸ್ರಿಗೆ ಬರ್ಕೊಡಿ ಎಂದಾಗ ಎಲ್ರಿಗೂ ಗಾಬರಿಯೇ ಆಗಿತ್ತು. ಆದರೆ ಆಸ್ತಿ ಇಟ್ಕೊಂಡು ಏನು ಮಾಡಲಿ, ಅದು ನನಗೆ ಬೇಕಿಲ್ಲ ಅಜ್ಜ ಎಂದವಳು, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಿಮಗೆ ನಾನು ನೋಡಿದ್ರೇ ಆಗಲ್ಲ, ಯಾಕೆ ಏನೂ ಗೊತ್ತಿಲ್ಲ ನನಗೆ. ಅದೇನೇ ಆಗಿರಲಿ ನೇರವಾಗಿ ಕೇಳಿ ಉತ್ತರ ಕೊಡ್ತೀನಿ. ಅದು ಬಿಟ್ಟು ನಾನು ಮಾಡೋದೆಲ್ಲ ತಪ್ಪು, ನಾನು ನಡ್ಕೊಳ್ಳೋದೆಲ್ಲ ತಪ್ಪು, ಒಟ್ಟಾರೆ ನಾನು ಏನು ಮಾಡಿದ್ರೂ ತಪ್ಪು ಅನ್ನೋ ತಪ್ಪಿನ ದೃಷ್ಟಿ ಸರಿಸಿ ಅಜ್ಜ ಎಂದು ಅವರ ನೇರ ದೃಷ್ಟಿಗೆ ದೃಷ್ಟಿ ಸೇರಿಸಿ, ನನ್ನ ನಿಮ್ಮಲ್ಲಿ ಒಬ್ಳು ಅಂತ ಸೇರಿಸ್ಕೊಳ್ಳಿ ಪ್ಲೀಸ್. ಕಳ್ಕೊಂಡಿರೋ ಪ್ರೀತಿ, ಮಮತೆ, ವಾತ್ಸಲ್ಯ, ನಂಬಿಕೆ, ವಿಶ್ವಾಸ ತೋರಿ ಅಜ್ಜ ಎನ್ನಲು ಅಜ್ಜಿ ಸುಮಲತಾರಿಗೆ ಮನ ತುಂಬಿ ಬಂತು. ನಿಮ್ಮ ಮನೆತನದ ಒಂದು ಬಿಡುಗಾಸು ನಂಗೆ ಬೇಕಾಗಿಲ್ಲ. ನಾನು ಹೊರಗಿನವಳು ಅಂತ ನೋಡ್ತಿರೋ ಆ ದೃಷ್ಟಿ ಬೇರೆ ಮಾಡಿ, ನಾನು ನಿಮ್ಮಲ್ಲೊಬ್ಳು ಅಂತ ಒಪ್ಕೊಳ್ಳಿ ಅಜ್ಜ. ಆಗ ನಾನು ಮಾಡೋ ಕೆಲಸದಲ್ಲಿ ತಪ್ಪು ಕಾಣಿಸ್ದಾಗ, ಹೇ ಹುಡುಗಿ ಇದು ಸರಿಗಿಲ್ಲ, ನೆಟ್ಟಿಗೆ ಮಾಡಮ್ಮಿ ಅಂತ ಬೈರಿ. ಆದರೆ ನಿಮ್ಮಲ್ಲಿ ನಾನು ಅಂತ ಒಪ್ಪಿ ಮನಸಾರೆ ಬೈರಿ. ಯಾಕಮ್ಮಿ ರಂಗೋಲಿ ಹಿಂಗಾಕಿದ್ಯಾ, ನೆಟ್ಟಿಗೆ ಹಾಕೋಕೆ ಬರಕ್ಕಿಲ್ಲೇನೋ ಕೇಳಿ. ಆದರೆ ನಾನು ನಿಮ್ಮನೆ ಸೊಸೆ ಅಂತ ತಿಳ್ಕೊಂಡು ಕೇಳಿ, ನೇರವಾಗಿ ನೋಡಿ ಮಾತಾಡಿಸಿ ಅಜ್ಜ. ನನ್ನ ಮಾತಾಡ್ಸೋಕೆ ಮೂರನೇ ವ್ಯಕ್ತಿ ಯಾಕೆ ಬೇಕು? ನಾನು ಈ ಮನೆಗೆ ಸಂಬಂಧಪಟ್ಟವಳು ಅಂತ ತಿಳಿದ್ರೆ ಮೂರನೇ ವ್ಯಕ್ತಿ ಬೇಕಿರೋದಿಲ್ಲ. ಪ್ಲೀಸ್ ಅಜ್ಜ, ನನಗೆ ಬೇಕಿರೋದೇನು ಅಂತ ಹೇಳಾಗಿದೆ. ಕೊಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ಕೊಟ್ಟರೆ ಖುಷಿ, ಇಲ್ಲಾಂದರೆ ಕೋಪ ಏನಿಲ್ಲ. ನಿಮ್ಮ ಪ್ರೀತಿಗೆ, ಮಮತೆಗೆ, ವಾತ್ಸಲ್ಯಕ್ಕೆ, ನಂಬಿಕೆಗೆ, ವಿಶ್ವಾಸಕ್ಕೆ ನಾನು ಅರ್ಹಳಲ್ಲ ಅಂದ್ಕೊಳ್ತೀನಿ ಎಂದು ಗಟ್ಟಿಯಾಗಿ ನುಡಿದು ಅಲ್ಲಿಂದ ಎರಡೆಜ್ಜೆ ಸಾಗಿಸಿ ಮತ್ತೆ ಅವರತ್ತ ನೋಡಿ, ಎಷ್ಟೋ ವರ್ಷದ ಆಸೆ ಕನಸು, ಇಡೀ ಊರಿಗೆ ನಾನು ಊಟ ಬಡಿಸ್ಬೇಕು ಅಂತ, ಅದನ್ನು ನೆರವೇರಿಸ್ಕೊಂಡೆ. ಇದಕ್ಕೆ ಕಾರಣ ನೀವು, ತುಂಬ thanks ಎಂದು ಹೋದಳು. ಅವಳ ಮಾತು ಮನೆಯ ಎಲ್ಲರಿಗೂ ಮನಮುಟ್ಟಿತು. ಬೀಬಿಗೆ ಅವಳ ಬಯಕೆ, ಅವಳ ಸಂಕಟ ಎರಡೂ ಅರ್ಥ ಆಗಿತ್ತು. ಅಜ್ಜ ಇನ್ಮುಂದೆ ಬದಲಾಗಿ ಅವಳತ್ತ ಮುಖ ಕೊಟ್ಟು ಮಾತಾಡ್ತಾರಾ ನೋಡಬೇಕು. ಶೃಂಗೇರಿಗೆ ಬಂದು ನಿಲ್ಲಿಸಿದಾಗ ಕೈ ಕಾಲು ಮುಖ ತೊಳ್ಕೊಂಡು ಆಕೆಯನ್ನೇ ದಾರಿ ತೋರಿಸುವಂತೆ ಕೇಳೋಣವೆಂದ್ಕೊಂಡು ಬಂದರು. ಅವ್ರ ಬಳಿ ಪೂಜಾ ಸಾಮಗ್ರಿ ತಗೊಳ್ಳೋಕ್ಕೂ ದುಡ್ಡಿಲ್ಲ. ಬರಿಗೈಯಲ್ಲಿ ಕೈ ಮುಗಿಯೋಣ ಅಂದ್ಕೊಳ್ಳುವಾಗ, Uncle puja kit, I mean ಪೂಜೆ ಸಾಮಗ್ರಿ, ತೆಂಗಿನಕಾಯಿ, ಎಲೆ ಅಡಿಕೆ, ಹೂ ಕಡ್ಡಿ, ಕರ್ಪೂರ ಎಂದು ಆಕಾಶ್ ಕಡೆ ನೋಡಿ, ಇದೆಲ್ಲ ಯಾಕೆ ತಂದೆ, ಬೇಕಿರಲಿಲ್ಲ ಎಂದರು ಮುಜುಗರದಿಂದ. ಅಂಕಲ್ ನೀವು ಹೇಳಿಲ್ಲ ಅಂದರೂ ಅರ್ಥ ಆಗುತ್ತೆ, ಏನೋ ಸಮಸ್ಯೆ ಆಗಿ ಹಣ, ಬಟ್ಟೆ, ಬ್ಯಾಗ್ ಟೋಟಲಿ ನೀವು ಬಿಟ್ಟು ಬೇರೇನೂ ಇಲ್ಲ ಅಂತ, ಪ್ಲೀಸ್ ತಗೊಳ್ಳಿ ಅಂಕಲ್ ಎಂದಾಗ, ನಮಗೇನೂ ಬೇಕಿಲ್ಲ, ಇದೆಲ್ಲ ವಾಪಸ್ ತಗೊಂಡು ಹೋಗಿ ಎಂದು ದಿಯಾ ಮಾತಾಡುವಾಗ, ಇದನ್ನು ಹಿಂತಿರುಗಿಸಿದ್ರೆ ಪಾಪ ನಿಮಗೆ, ಕೊಟ್ಟಿರೋದ್ರಿಂದ ಪುಣ್ಯ ನಮಗೆ ಎಂದನು ಆಕಾಶ್. ಆ ಒಂದು ಮಾತಿಗೆ ಶ್ರೀಕಂಠ ಕೂಡ ಸುಮ್ಮನಾದ್ರು. ದರ್ಶನಕ್ಕೆ ಕ್ಯೂನಲ್ಲಿ ನಿಂತಿದ್ದ ಆಕಾಶ್ಗೆ ಈ ದೇವಸ್ಥಾನಗಳನ್ನು ಸುತ್ತಿ ಅಭ್ಯಾಸವೇ ಇಲ್ಲ. ಆದರೆ ಏನು ಮಾಡೋದು, ಈಗ ಅಭ್ಯಾಸ ಮಾಡಿಕೊಳ್ಳಬೇಕಾದ ಸ್ಥಿತಿ. ತಾಯಿಯ ಗುಡಿ ಬಾಗಿಲು ತೆರೆಯಿತು. ಎಲ್ಲರೂ ನುಗ್ಗುತ್ತಿದ್ರು. ವಯಸ್ಸಾದ ಶ್ರೀಕಂಠರವರನ್ನ ತಳ್ಕೊಂಡು ಹೋಗುವಾಗ ಅವರ ಪಾದದ ಮೇಲೆ ಯಾರೋ ಬಲವಾಗಿ ಕಾಲೂರಿ ಹೋದಂತಾಗಿ ಅಮ್ಮ ಎಂದು ಚೀರಲು, ಅಂಕಲ್ ಏನಾಯ್ತು ಆಕಾಶ್ ಕೇಳಿದ. ಅಪ್ಪ ಏನಾಯ್ತಪ್ಪ ಎಂದು ಕೇಳುವಾಗ, ಪಾದದ ಮೇಲೆ ಯಾರೋ ಕಾಲೂರಿದ್ದಾರೆ ಎಂದವರ ಕಾಲು ದಿಯಾ ಮುಟ್ಟುವ ಮುನ್ನವೇ ಆಕಾಶ್ ಹಿಡಿದು ಒತ್ತೋಕೆ ಶುರು ಮಾಡಿದ. ಹಾಗೆ ಕಾಲು ಬಿಡಿಸ್ಕೊಂಡು ಎದ್ದು ನಿಂತು ನೋವಿಲ್ಲದಂತೆ ನಡೆದ್ರು. ಆಕಾಶ್ ನಡವಳಿಕೆ ನೋಡಿ ಹಾಗೆ ಹಿಂದಕ್ಕೆ ಬರುವ ದಿಯಾ, ಆ್ಯಕ್ಟಿಂಗ್ ಮಾಡು, ಆದರೆ ಓವರ್ ಆ್ಯಕ್ಟಿಂಗ್ ಮಾಡಬೇಡ ಎಂದು ಹೋದಳು. ಆದರೂ ಲೆಕ್ಕಿಸಿಕೊಳ್ಳದವ, ನಮಸ್ತೆ ಶೃಂಗೇರಿ ಶಾರದೆ, ಸತ್ಯ ಬಯಲು ಮಾಡಮ್ಮ ಎಂದ್ಕೊಂಡು ಒಳಗಡೆ ಹೋದ. ತೋಟದ ಕಡೆಗೆ ಸಾಗಿತ್ತು ಎಲ್ಲರ ಸವಾರಿ. ಬೀಬಿ ಮಾತ್ರ ಸಾನ್ವಿ ಜೊತೆಗೆ ಕೆರೆ ಕಡೆಗೆ ಸಾಗಿದ್ದ. ಅವನನ್ನ ಮಾತಾಡಿಸುವ ಮನವಿದ್ರೂ ಏನ್ ಮಾಡಬೇಕು ಗೊತ್ತಾಗದೆ ನೋಡ್ತಿದ್ಲು. ಸಾನು, ಕೆರೆಯಲ್ಲಿ ಮೀನಿರುತ್ತೆ ಅಲ್ವಾ ಕೇಳಿದ ಜೋರು ಜೋರಾಗಿ ಕೇಳಿಸುವಂತೆ. ಹ್ಞೂ ಮಾವ, ನಾವು ಹಿಡಿಯೋಣ, ಸಿಕ್ಕಿದ್ರೆ ಅಲ್ಲೇ ಸುಟ್ಕೊಂಡು ತಿನ್ನೋಣ ಉಪ್ಪು ಖಾರ ಹಾಕಿ ಎಂದಳು ಸಾನು. ಹಾ, I am excited ಎಂದವನ ಕಣ್ಣು ಅಲ್ಲೇ ನಿಂತಿದ್ದ ಚಾರು ಕಡೆಗೆ ಸಾಗಿತ್ತು. ನೆಲ ನೋಡ್ತಾ ಗೋಡೆಗೆ ಒರಗಿ ನಿಂತಿದ್ಲು. ಸಾನು, ನೀನ್ ಕಾರ್ ಹತ್ರ ಇರು ಎಂದು ಬೇಕೆಂದೇ ಕನ್ನಡಿ ನೋಡುತ್ತಾ ಸಮಯ ಕಳೆದ. ಲಕ್ಕಿ, ನೀನ್ ತೋಟದ ಕಡೆ ಬರಲ್ವಾ ಎಂದಳು ಚಾರು. ಯಾರಿಗಾಗ್ ಬರ್ಲಿ, ನಮ್ಮಿಂದ ನೀವು, ನಿಮ್ಮಿಂದ ನಾವು ದೂರ ಇದ್ರೆ ತಾನೇ ಒಳ್ಳೇದು. ನಾನು ಪಾಷಾಣ ಹಾಕೋನು, ವಿಷ ಹಾಕೋ ಮನ್ಸಿರೋ ಕೆಟ್ಟ ಮನುಷ್ಯ, ಬ್ಯಾಡ್ ಬಾಯ್. ನೀನು ಅತಿಲೋಕದಿಂದ ಇಳಿದು ಬಂದಿರೋ ಗುಡ್ ಗರ್ಲ್. ನಾನು ನಿನ್ನ ಎಲ್ಲ ಕೆಲಸಕ್ಕೂ ತೊಂದರೆ ಮಾಡ್ತೀನಿ ಅಲ್ವಾ? ಬರಲ್ಲ, ಈಗಲೇ ಅಲ್ಲ, ಇನ್ಯಾವ ವಿಚಾರಕ್ಕೂ ಈ ಲಕ್ಕಿ ಬರಲ್ಲ. ಮಾತು ಕೊಟ್ಟಿದ್ದೀನಿ, ಜಾತ್ರೆ ಮುಗಿಸಿ ಬರೋವರೆಗೂ ಇರ್ತೀನಿ ಅಂತ, ಸೊ ಇರ್ತೀನಿ ಎಂದ. ಆ ಕಡೆಯಿಂದ ಪ್ರತಿಕ್ರಿಯೆ ಬರೋ ಮುನ್ನವೇ, ಅದಕ್ಕೆ ಬನ್ನಿ ಹೋಗುಮ ಚೆಲುವಿ ಕರೆಯಲು ಸರಿ ಎಂದು ಲಕ್ಕಿ ಕಡೆ ನೋಡಿದ್ಲು. ಆತ ಅವಳಿಗೆ ಪ್ರತಿಕ್ರಿಯೆ ಕೊಡಲಿಲ್ಲ. ಬೇರೆ ದಾರಿ ಕಾಣದೆ ಹೋದ್ಲು. ಹಸಿರು ಚೆನ್ನಾಗಿ ಕಾಡಿಸ್ತಿದ್ದಾನೆ. ಹಣ್ಣುಗಳ ತೋಟ, ತರಕಾರಿ ಬೆಳೆಯುವ ಭೂಮಿ, ಹೀಗೆ ಅನೇಕ ಸ್ಥಳಕ್ಕೆ ಭೇಟಿ ಕೊಡುತ್ತಾ ಭೂತಾಯಿಯ ಸುಂದರ ಸ್ವರೂಪ ಕಂಡ ಖುಷಿಯಾಯಿತು ಚಾರುಗೆ. ಹಚ್ಚ ಹಸಿರಿನ ವಾತಾವರಣಕ್ಕೆ ಮನಗರಿ ಬಿಚ್ಚಿ ಹಾರಿತು. ಆದರೂ ಲಕ್ಕಿ ನೆನಪು ಬರ್ತಾ ಇತ್ತು. ಆ ಹಸಿರು ಭೂಮಿಗೆ ನಮನ ಸಲ್ಲಿಸುತ್ತಾ ಮುಂದೆ ಸಾಗಿದ್ಲು. ಅದ್ಯಾರೋ ತೋಟಗಾರಿಕೆ ಮಾಡ್ತಿದ್ರು. ಅವರನ್ನೆಲ್ಲ ಮಾತಾಡಿಸಿ ಖುಷಿಪಟ್ಲು.
ಯಾರೋ ಉಳುಮೆ ಮಾಡ್ತಿದ್ರು. ಅವರೊಟ್ಟಿಗೆ ಅದರ ಬಗ್ಗೆ ಮಾಹಿತಿ ಪಡೆಯುತ್ತಾ ಸಮಯ ಕಳೆದ್ಲು. ಇನ್ನೂ ಅವರ ತೋಟದ ಎಳನೀರು ಕುಡಿದು ಆಯಾಸ ಕಳ್ಕೊಂಡ್ಲು. ಆದ ಎಳನೀರು ಜೊತೆಗೆ ಸುಮಲತರವರು ಅಲ್ಲೇ ಬೆಳೆದ ಬಾಳೆಹಣ್ಣು, ಅವರ ಮರದಿ ಚೇಪೆಕಾಯಿ, ದಾಳಿಂಬೆ ಕೊಟ್ಟಾಗ ಅದನ್ನು ಸವಿದು ಖುಷಿಪಟ್ಟಳು. ಹಾಗೆ ಸೇವಂತಿಗೆ ಬೆಳೆಯುವ ಜಾಗಕ್ಕೆ ಕರ್ಕೊಂಡು ಹೋದಾಗ ಅದರ ಘಮಕ್ಕೆ ಸೋತಳು ಚಾರು. ಹೂವಿನ ಸಿಹಿಯಾದ ಸುಗಂಧ ಅವಳ ನೋವನ್ನೆಲ್ಲ ಕ್ಷಣಕ್ಕೆ ಮರೆಸಿ ಬಿಡ್ತು. ಇತ್ತ ಮೀನು ಹಿಡಿಯಲು ಗಾಳ ಹಾಕಿದ ಮಹಾನುಭಾವನಿಗೆ ಅವಳದ್ದೇ ನೆನಪು. ನಂಗೊತ್ತು ವೈಪಿ, ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಬಟ್ ಪದೇ ಪದೇ ನನ್ನ ನೀನು ಅವಮಾನಿಸಿದ್ರೆ ಹೇಗೆ? ಅದಕ್ಕೆ ಈ ಸ್ವೀಟ್ ಪನಿಷ್ಮೆಂಟ್. ಬಟ್ ನಿನ್ನ ಜೊತೆಗೆ ಹೀಗಿರೋದು ತುಂಬ ಕಷ್ಟ. I seriously feeling lonely ಎಂದ್ಕೊಂಡ. ಇತ್ತ ಎಲ್ಲರೂ ಮಧ್ಯಾಹ್ನ ತೋಟದಲ್ಲೇ ಊಟ ಮಾಡುವಾಗ ಕೂತಿದ್ದ ಚಾರು ಮುದ್ದೆನ ಮುರಿದು ಮುರಿದು ಬಟ್ಟಲಿಗೆ ಇಳಿಸಿಕೊಳ್ಳದೆ ತಟ್ಟೆಗೆ ಹಾಕೊಂಡು, ಏನ ಸುರ, ನನ್ನ ಅಷ್ಟು ಅವಾಯ್ಡ್ ಮಾಡ್ತಿದ್ಯಾ, ಅಷ್ಟು ಕೋಪನ? ಈ ಒಂದ್ಸತಿ ಕ್ಷಮಿಸು ಪ್ಲೀಸ್, ಏನೋ ಗೊತ್ತಿಲ್ಲದೆ ನೋವು ಮಾಡಿದ್ದೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಥರ ತಪ್ಪು ಮಾಡಲ್ಲ ಎಂದು ಮನಸ್ಸಲ್ಲೇ ಮಾತಾಡುವಾಗ ಅವಳ ಪಕ್ಕವಿದ್ದ ಚೆಲುವಿ, ಅದಕ್ಕೆ ಉಣಕ್ಕಿಲ್ವಾ, ಅಣ್ಣನ ನೆನಪಾ ಎಂದು ಕೆನ್ನೆ ಕೆಂಪಾಗಿಸಲು, ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ ಆಸೆಯು ಮೂಡಿದೆ ನನ್ನಲಿ ನನ್ನಲಿ ಅಂತ ಹಾಡ್ಬಿಡಿ ಅತ್ಯಮ್ಮ ಎಂದು ನಗಿಸಿದ್ದ ಬಸವ. ಇವತ್ತು ರಾತ್ರಿ ನೀನು ಬಂದರೆ ಹೇಗಾದರೂ ಸರಿ, ಏನೇ ಲಾಭ ಆದರೂ ಓಕೆ, ಕೊಟ್ಟಾದರೂ ಸರಿ, ಸಾರಿ ಕೇಳ್ತೀನಿ ಎಂದ್ಕೊಂಡು ಊಟ ಮಾಡಿದ್ಲು. ಒಂದ್ಸಲ ನೀನು ಕ್ಷಮಿಸೋಕೆ ಏನು ಲಾಭ ಕೊಡಬೇಕು ಲಕ್ಕಿ ಅಂತ ಕೇಳು ವೈಫಿ, ಅಲ್ಲಿಗೆಲ್ಲ ಮುಗೀತು. ನೀನು ನನ್ನ ಜೊತೆ ಇರದೆ ಈ ಟೈಮ್ಗೆ ರೋಗ ಬಂದಿದೆ ಅನ್ನಿಸ್ತಿದೆ ಎಂದು ಇತ್ತ ಲಕ್ಕಿ ಕೊರಗ್ತಿದ್ದ. ಮೀನು ರೋಸ್ಟ್ ಆಯಿತು ಬಾ ಮಾವ ಎಂದು ಕರೆದ ಕೋತಿ ಮರೆ ಜೊತೆ ದಿನ ತೂಗಿದ. ನೆಕ್ಸ್ಟ್ ಸಂಚಿಕೆಯಲ್ಲಿ ಕೊಟ್ಟು ತಗೊಳ್ಳೋ ಪ್ರೋಗ್ರಾಮ್ ಇದೆ, ಮಿಸ್ ಮಾಡಬೇಡಿ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಸಿಗುವ, thank you.
Like, share, comment ಮಾಡೋದು ಮರೆಯದಿರಿ.